ಅಧಿಕಾರ ನಮ್ಮ ಹತ್ರ ಇದ್ರೆ ನಾವು ಒಂದು ಮೀನಾದ ಬದಲಾವಣೆಯನ್ನು ಮಾಡೋಕ್ಕೆ ಸಾಧ್ಯ ಆ ನಿಟ್ಟಿನಲ್ಲಿ ನಾವು ಇದ ನಗರವನ್ನು ಸುಧಾರಗೊಳಿಸೋದಕ್ಕೆ ಮಾಸ್ಟರ್ ಪ್ಲಾನ್ ತರಬೇಕು ಅಂತ ಹೇಳಿ ನಾವು ಕಳೆದ ಬಾರಿನೇ ಭಾಳಷ್ಟು ಮನೆ ಮಾಡ್ತೀವಿ ಅದರಲ್ಲಿ ಕೆಲವಷ್ಟು ಜನ ಮೊಟ್ಟಬದ್ದ ಹಿತಾಸಕ್ತಿಗಳು ಅದರ ಉದ್ದೇಶಪೂರ್ವಕವಾಗಿ ಜನರಿದ್ರೆ ಗೌರವ ಮಾಡಿಸಿ ಯಾಕಂದರೆ ನಗರದ ಜನತೆಗೆ ನಾನು ನೆನಪು ಮಾಡ್ತೀನಿ ನಗರ ಸುಂದರಗೊಳಬೇಕಂದ್ರೆ ಅಲ್ಲಿ ಮಾಸ್ಟರ್ ಪ್ಲಾನ್ ಆಗಬೇಕು ಅವಾಗ ಒಂದು ನಗರ ಸು ಸುರಕ್ಷಿತವಾಗಿ ಸಂಚಾರ ಮಾಡುವಂಥದ್ದಾಗಲಿ ಉದ್ಯೋಗ ಮಾಡುವಂಥದ್ದಾಗಲಿ ಯಾಕಂದರೆ ಪ್ರಸಿದ್ಧವಾದಂಥ ಇಳುಕಲು ಏನು ನಮ್ಮ ಇಳಕದ ನೇಕಾರ ಗುಂಡುಗಳು ಸೀರೆ ಸೀರೆ ಇರ್ಬೋದು ಮತ್ತು ನಮ್ಮ ಗ್ರೆನೇಟ್ ಓದಿನ ದಾರ ಇಲ್ಲ ಯಾಕಂದರೆ ಪಿಂಕ್ ಗ್ರೆನೇಟ್ ಇದು ಇಡೀ ರಾಷ್ಟ್ರದಲ್ಲೇ ಅತ್ಯಂತ ಖ್ಯಾತಿಯನ್ನು ಪಡೆದಂಥ ಒಂದು ಉದ್ದಿಮೆ ಸೀರೆ ಆಗಿರ್ಬೋದು ಗ್ರೆನೇಟ್ ಆಗಿರ್ಬೋದು ಅದಕ್ಕೆ ನಾವು ಹೆಚ್ಚಿನ ಒತ್ತನ್ನು ಕೊಡಬೇಕಾಗತ್ತೆ ಆ ಉದ್ದಿಮೆ ಬೆಳಿಬೇಕಂದ್ರೆ ಇಕ್ಕ ನಗರ ಅನ್ನೋದು ಒಂದು ಸುಂದರವಾದ ಜನರು ಬಂದವರು ನೋಡೋ ನೋಡಿದರೆ ಚೆಂದ ಐತಪ್ಪ ಈ ಊರು ಇಲ್ಲಿ ಬರ್ಬೋದು ಉದ್ಯೋಗ ಮಾಡ್ಬೋದು ಅನ್ನೋ ನಿಟ್ಟಿನಲ್ಲಿ ನಾವು ಮಾಸ್ಟರ್ ಪ್ಲ್ಯಾನ್ನ ವಿಚಾರವನ್ನು ನಾನು ಮಾಡಿದ್ದೀನಿ ಖಂಡಿತವಾಗಿ ನಾನು ಏನಂತ ಮಾಧ್ಯಮದ ಮುಖಾಂತರ ನಾನು ಈದಕಲ್ ನಗರದ ಎಲ್ಲ ಜನತೆಗೆ ವಿನಂತಿ ಮಾಡ್ಕೊಳ್ತೀನಿ ಈ ಒಂದು ಅವಕಾಶವನ್ನು ನಾವು ಉಪಯೋಗ ಮಾಡಬಹುದು ಸರ್ಕಾರ ಮಾಡೋದಕ್ಕೆ ನಾವು ಸಿದ್ಧತೆ ಆದರೆ ಜನರು ಹೋಗ್ಬೇಕಾಗತ್ತೆ ತಮ್ಮ ಸರ್ಕಾರ ಇಲ್ಲಾಂದ್ರೆ ನಾವು ಮಾಡೋಕ್ಕಾಗೋದಿಲ್ಲ ಅದಕ್ಕೆ ಅದರ ನಮ್ಮಲ್ಲಿ ಈಗಾಗಲೇ ಪ್ಲ್ಯಾನ್ ಸಿದ್ಧತೆ ಇದೆ ಖಂಡಿತವಾಗಿ ಬರೋ ದಿನಗಳಲ್ಲಿ ನಾನು ಎಲ್ಲ ಸಾರ್ವಜನಿಕರನ್ನು ಕರೆದು ಒಂದು ಸಭೆಯನ್ನು ಮಾಡಿ ಆ ಮಾಸ್ಟರ್ ಪ್ಲ್ಯಾನನ್ನು ಮಾಡುವಂಥ ನಾವು ಪ್ರಯತ್ನ ಮಾಡ್ತೀನಿ ಅನ್ನೋ ಮಾತನ್ನು ಹೇಳ್ತೀನಿ